ಸಾದಿಪುರ ಮತಕ್ಷೇತ್ರದ ಲಾಸ್ಟ್ ಟೈಮ್ ನಾನು ಅರ್ಜಿ ಹಾಕಿದಕ್ಕೆ ಮೆಡಿಸರಿಗೂ ಕರೆ ಎಲೆಕ್ಷನ್ ನಾನು ಬಂದಿದ್ದೆ ಇಂತ ಒಂದು ಮಾದರಿ ಹೇಳಬೇಕು ಬಾಗಿ ಕೊಟ್ಟೋ ಮತಕ್ಷೇತ್ರದ ಆ ಆಕರ್ಷಿ ಅವರು ಮತ ನೀತರ ಅಂತಂದ್ರೆ ನಾನು ಮತ ಹೇಳ್ತಾ ಅವರು ಇದ್ದಾರೆ ಅಂತದಾಗ ನಾನು ನೋಡಿದೆ ಈ ಇದೇ ಮತಕ್ಷೇತ್ರ ಅಂತಿಲ್ಲ ಪಕ್ಷ ಯಾ ಒಂದು ಮತಕ್ಷೇತ್ರಕ್ಕೆ ನನಗೆ ಉunggundalli ಮತೀಯರು ಇರೋದ್ರಿಂದ అద్ర బాగా నేను మాట్లాడకెంట్రీమ్ ఆ టైం ఈ కర్తవ్య ఇలా సేవ్ అంతా ಇವಾಗ ಪತಿಯವರು ಇದ್ದಾರೆ ಅವ್ರದ್ದು ಕಾರಣಕ್ಕೆ ಯಾರಿಗೆ ಪಕ್ಷ ಎಲ್ಲಿ ನಿಂತುಕೊಂಡ್ರೆ ಅಂತ ಹೇಳಿ ಅವಕಾಶವನ್ನ ನೀಡುತ್ತೋ ಒಂದು ಈಗ ನನಗೆ ಆ ನಾಲ್ಕು ವರ್ಷ ಇದೆ ಹೀಗೆ ಯಾವ ವಿಚಾರ ಮಾಡಬೇಕು ಕೂಡ ನಾನು ಪಕ್ಷ ಒಂದು ಸ್ಥಾನಮಾನವನ್ನ

గవర్నమెంట్ తిరిగి జన నన్న యొక్క నిల్ అంత ఆకర్షపడతాను అదే నీత